ಇದು ನಿಜವಾಗಲೂ ಜೈನ ಕುಟುಂಬದಿಂದ ಬಂತ? ಎಲ್ಲರಿಗೂ ನಮಸ್ಕಾರ, welcome back to the channel right now Karunadu. ಸ್ನೇಹಿತರೆ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಕೊನೆ ತನಕ ನೋಡಿ, ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ಇಷ್ಟವಾದರೆ ಮಾತ್ರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸ್ನೇಹಿತರೆ, ಈ ನಮ್ಮ ಕರ್ನಾಟಕದ ಒಂದು ಅತಿದೊಡ್ಡ ದೇವಾಲಯ ಇದು. ಈ ಪುಣ್ಯಕ್ಷೇತ್ರದಲ್ಲಿ ಯಾರು ವಾಸವಿದ್ದರು? ಈ ಪುಣ್ಯಕ್ಷೇತ್ರ ಎದ್ದು ನಿಲ್ಲಲು ಕಾರಣವಾದರೆ ಏನು? ಈ ಪುಣ್ಯಕ್ಷೇತ್ರಕ್ಕೆ ದಿನಕ್ಕೆ ಲಕ್ಷಾಂತರ ಜನ ಬಂದು ಭೇಟಿ ನೀಡ್ಕೊಂಡು ಹೋಗ್ತಾರೆ. ಹೌದಾ, ಇದು ನಿಜವಾಗಲೂ ಜೈನ ಕುಟುಂಬದಿಂದ ಬಂತ? ಈ ಪೇರ್ಗಡೆ ಕುಟುಂಬದವರೆಂದರೆ ಯಾರು? ಈ ಪೇರ್ಗಡೆ ಕುಟುಂಬದವರಿಗೂ ಹೆಗಡೆ ಕುಟುಂಬದವರಿಗೂ ಇರುವಂತ ಸಂಬಂಧ ಆದರೆ ಏನು? ಇಲ್ಲಿ ಸುಮಾರು ಒಂದು ದಿನಕ್ಕೆ ಮೂವತ್ತರಿಂದ ಎಪ್ಪತ್ತು ಸಾವಿರಷ್ಟು ಜನಕ್ಕೆ ಅನ್ನದಾಸೋಹ ನಡೆಯುತ್ತೆ. ಈ ಪುಣ್ಯಕ್ಷೇತ್ರಕ್ಕೆ ಧರ್ಮಾಧಿಕಾರಿಗಳನ್ನ ಯಾಕೆ ಅದೇ ಕುಟುಂಬದವರನ್ನ ಆಯ್ಕೆ ಮಾಡ್ತಾರೆ? ಇವರಿಗೂ ಈ ಇತಿಹಾಸಕ್ಕೂ ಇರುವಂತ ಸಂಬಂಧ ಆದರೆ ಏನು? ಹೀಗೆ ಇನ್ನು ಹಲವಾರು ಪ್ರಶ್ನೆಗಳಿಗೆ ಈ ನನ್ನ ವಿಡಿಯೋದಲ್ಲಿ ಉತ್ತರವನ್ನು ತಿಳಿದುಕೊಳ್ಳೋಣ. ದಯವಿಟ್ಟು ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದ ಆಗಿನ ಗ್ರಾಮವಾದ ಮಲ್ಲರ್ಮಡಿಯಲ್ಲಿ ಧರ್ಮಸ್ಥಳವನ್ನು ಕುಡುಮ ಎಂದು ಕರೆಯುತ್ತಿದ್ದರು. ಈ ಸ್ಥಳದಲ್ಲಿ ಜೈನ ಧರ್ಮದ ಒಂದು ಕುಟುಂಬ ವಾಸವಾಗಿತ್ತು. ಅದು ಬೀರ್ಮಣ್ಣ ಪೇರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲಾಳ್ತಿ. ಇವರು ನೆಲ್ಲೇಡ್ತಿ ಬಿಡು ಎಂಬ ಮನೆಯಲ್ಲಿ ವಾಸಿಸುತ್ತಿದ್ದರು. ಇವರು ಸರಳ, ಧರ್ಮನಿಷ್ಠೆ ಮತ್ತು ಪ್ರೀತಿಯ ಜನರು. ಈ ಪೇರ್ಗಡೆ ಕುಟುಂಬದವರು ಎಲ್ಲರಿಗೂ ಆತಿಥ್ಯಕ್ಕೆ ಹೆಸರುವಾಸಿಯಾಗಿದ್ದರು. ದಂತಕಥೆಯ ಪ್ರಕಾರ ಧರ್ಮದ ರಕ್ಷಕ ದೇವತೆಗಳು ಮಾನವನ ರೂಪಗಳನ್ನು ಧರಿಸಿ ಧರ್ಮವನ್ನು ಆಚರಿಸುವ ಮತ್ತು ಮುಂದುವರಿಸುವಂತಹ ಸ್ಥಳಗಳಿಗೆ ಹುಡುಕುತ್ತಾ ಈ ಪೇರ್ಗಡೆಯವರ ನಿವಾಸಕ್ಕೆ ಬಂದರು.
ಅವರ ಅಭ್ಯಾಸದಂತೆ ಪೇರ್ಗಡೆ ದಂಪತಿಗಳು ಈ ಪ್ರಸಿದ್ಧ ಸಂದರ್ಶಕರನ್ನು ತಮ್ಮ ಎಲ್ಲ ಸಂಪತ್ತು ಮತ್ತು ಗೌರವದಿಂದ ಆತಿಥ್ಯಕ್ಕೆ ವಹಿಸಿದರು. ಅವರು ಪ್ರಾಮಾಣಿಕತೆ ಮತ್ತು ಔದಾರ್ಯದಿಂದ ಸಂತೋಷಗೊಂಡು ಆ ರಾತ್ರಿ ಧರ್ಮದೈವಗಳು ಶ್ರೀ ಬೀರ್ಮಣ್ಣ ಪೇರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಂಡರು. ಆ ಧರ್ಮದೇವತೆಗಳು ಯಾವ ಉದ್ದೇಶದಿಂದ ಅಲ್ಲಿಗೆ ಭೇಟಿ ನೀಡಿದ್ದರೆಂದು ವಿವರಿಸಿದರು ಮತ್ತು ದೈವಗಳ ಪೂಜೆಗೆ ತಮ್ಮ ಮನೆಯನ್ನ ಖಾಲಿ ಮಾಡಿ ತಮ್ಮ ಜೀವನವನ್ನ ಧರ್ಮದ ಪ್ರಚಾರಕ್ಕಾಗಿ ಮುಡಿಪಾಗಿಡಲು ಸೂಚಿಸುತ್ತಾರೆ. ಆಗ ಯಾವುದೇ ಪ್ರಶ್ನೆಗಳನ್ನು ಕೇಳದೆ ಪೇರ್ಗಡೆ ಕುಟುಂಬವು ತನಗಾಗಿ ಮತ್ತೊಂದು ಮನೆಯನ್ನು ನಿರ್ಮಿಸಿಕೊಂಡು ನೆಲ್ಲಿಡಿ ಬಿಡುವಿನಲ್ಲಿ ದೈವಗಳ ಪೂಜಿಸಲು ಪ್ರಾರಂಭಿಸುತ್ತಾರೆ. ಇದು ಇಂದಿಗೂ ಅಲ್ಲಿ ಮುಂದುವರೆದಿದೆ. ಅವರು ತಮ್ಮ ಪೂಜೆ ಮತ್ತು ಆತಿಥ್ಯದ ಅಭ್ಯಾಸವನ್ನ ಮುಂದುವರಿಸಿದಂತೆ ಧರ್ಮ ದೈವಗಳು ಮತ್ತೆ ಶ್ರೀ ಬೀರ್ಮಣ್ಣ ಪೇರ್ಗಡೆ ಅವರ ಮುಂದೆ ಕಾಣಿಸಿಕೊಳ್ಳುತ್ತಾರೆ. ಕಲರಾಹು, ಕಲರ್ಕ್ಷ್ಯ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಎಂಬ ನಾಲ್ಕು ಧರ್ಮ ದೈವಗಳು ಈ ಧರ್ಮ ದೈವಗಳಿಗೆ ಮೀಸಲಾದ ಪ್ರತ್ಯೇಕ ದೇವಾಲಯಗಳನ್ನು ನಿರ್ಮಿಸಲು, ಅಲ್ಲದೆ ದೈವಗಳ ದೇವದೂತರಾಗಿ ಕಾರ್ಯನಿರ್ವಹಿಸಲು ಇಬ್ಬರು ಉದಾತ್ತ ವ್ಯಕ್ತಿಗಳನ್ನು ಮತ್ತು ದೇವಾಲಯಗಳ ಕಾರ್ಯನಿರ್ವಾಹಕ ಮುಖ್ಯಸ್ಥರನ್ನು ಆಯ್ಕೆ ಮಾಡಲು ಪೇರ್ಗಡೆಯವರಿಗೆ ಸೂಚಿಸಲಾಗುತ್ತೆ. ವಿಧಿಯಂತೆ ಶ್ರೀ ಪೇರ್ಗಡೆಯವರು ದೇವಾಲಯಗಳನ್ನು ನಿರ್ಮಿಸಿ ಪೂಜಾ ವಿಧಿಗಳನ್ನು ನಿರ್ವಹಿಸಲು ಬ್ರಾಹ್ಮಣ ಪುರೋಹಿತರನ್ನು ಆಹ್ವಾನಿಸುತ್ತಾರೆ. ನಂತರ ದೈವಗಳು ತಮ್ಮ ಸಮಂತ ಅಣ್ಣಪ್ಪ ಸ್ವಾಮಿಯನ್ನು ಮಂಗಳೂರು ಬಳಿಯ ಕದಿರಿಯಿಂದ ಮಂಜುನಾಥೇಶ್ವರ ದೇವರ ವಿಗ್ರಹವನ್ನು ತರಲು ಕಳುಹಿಸುತ್ತಾರೆ. ಈ ವಿಗ್ರಹದ ಸುತ್ತಲೂ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವನ್ನ ನಿರ್ಮಿಸಲಾಗುತ್ತೆ. ಹದಿನಾರನೇ ಶತಮಾನದ ಶ್ರೀ ದೇವರಾಜ ಹೆಗಡೆಯವರು ಉಡುಪಿಯ ಶ್ರೀ ವಾದಿರಾಜ ಸ್ವಾಮಿಗಳನ್ನ ದೇವಾಲಯಕ್ಕೆ ಭೇಟಿ ನೀಡಲು ಆಹ್ವಾನಿಸಿದ್ದರು. ಸ್ವಾಮೀಜಿ ಸಂತೋಷದಿಂದ ಬಂದರು. ಆದರೆ ಮಂಜುನಾಥ ದೇವರ ವಿಗ್ರಹವನ್ನು ವೈದಿಕ ವಿಧಿಗಳ ಪ್ರಕಾರ ಪ್ರತಿಷ್ಠಾಪಿಸಿದ ಕಾರಣ ಅವರು ಅನ್ನದಾನವನ್ನು ಸ್ವೀಕರಿಸಲು ನಿರಾಕರಿಸುತ್ತಾರೆ. ನಂತರ ಶ್ರೀ ಹೆಗಡೆಯವರು ಶಿವಲಿಂಗವನ್ನ ಸ್ವತಃ ಪ್ರತಿಷ್ಠಾಪಿಸುವಂತೆ ಸ್ವಾಮೀಜಿಯನ್ನ ವಿನಂತಿಸಿದರು. ವೈದಿಕ ವಿಧಿಗಳ ಆಚರಣೆ ಮತ್ತು ಹೆಗಡೆಯವರ ದಾನದಿಂದ ಸಂತೋಷಗೊಂಡ ಸ್ವಾಮೀಜಿಯವರು ಈ ಸ್ಥಳವನ್ನ dharmasthala ಮತ್ತು ದಾನಸ್ಥಳ ಎಂದು ಹೆಸರಿಸಿದರು. ಹೀಗಾಗಿ ಎಂಟುನೂರು ವರ್ಷಗಳ ಹಿಂದೆ ಪೇರ್ಗಡೆ ಕುಟುಂಬದವರು ಸ್ಥಾಪಿಸಿದ ದಾನ ಮತ್ತು ಧಾರ್ಮಿಕ ಸಹಿಷ್ಣುತೆಯ ಬೇರುಗಳನ್ನು ಹೆಗಡೆ ಕುಟುಂಬದವರು ಇಪ್ಪತ್ತೊಂದು ತಲೆಮಾರುಗಳಿಂದ ಕಾರ್ಯನಿರ್ವಹಿಸಿಕೊಂಡು ಧರ್ಮ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಮೀಸಲಾಗಿರುತ್ತೆ. ಪೇರ್ಗಡೆ ಕುಟುಂಬದ ಹಿರಿಯ ಸದಸ್ಯ ಧರ್ಮಾಧಿಕಾರಿ ಸ್ಥಾನವನ್ನು ವಹಿಸಿಕೊಂಡು ಹೆಗಡೆ ಎಂಬ ಬಿರುದನ್ನ ಪಡೆಯುತ್ತಾರೆ. ಈಗಿನ ಪ್ರಸ್ತುತ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗಡೆಯವರು.